ನಾವಿವತ್ತು ಆಲಪ್ಪಿ ಬೋಟ್ ಹೌಸ್ನ ಚೆಕ್ಔಟ್ ಮಾಡಿ Cherai ಅನ್ನೋ ಪ್ಲೇಸಲ್ಲಿ ಬೀಚ್ನ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಹಾಗೆಯೇ ಒಂದಿನ ಪೂರ್ತಿ ಇಲ್ಲಿ ನಾವು ಸ್ಟೇ ಮಾಡ್ತೀವಿ. ಹೋದ ವ್ಲಾಗಲ್ಲೇ ನಾನು ನಮ್ಮ ಆಲಪ್ಪಿ ಬೋಟ್ ಹೌಸನ್ನ ಚೆಕ್ಔಟ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಿಮ್ಗೆ ಯಾರಿಗಾದ್ರೂ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ವೀಡಿಯೋಸ್ನ ಚೆಕ್ಔಟ್ ಮಾಡ್ಬೋದು. ಹಾಗೆಯೇ ನಾವು ಬೀಚ್ ರೆಸಾರ್ಟ್ಗೆ ಬಂದ ತಕ್ಷಣ ರೆಸಾರ್ಟ್ ಅವರು ಅವ್ರ ಪ್ರೊಸೀಜರ್ಸ್ನ ಮಾಡ್ತಾ ಇದ್ದಾರೆ. ನಮ್ಮ ಆಧಾರ್ ಕಾರ್ಡ್ಸ್ನೆಲ್ಲ ಇಸ್ಕೊಂಡು ಅವ್ರ ಡೀಟೇಲ್ಸ್ ಎಲ್ಲ ತೊಗೊಂಡು ಎಂಟ್ರಿ ಮಾಡ್ಕೊತಾ ಇದ್ದಾರೆ. ಹಾಗೆಯೇ ನಮ್ಮ ರೂಮ್ದು ಕ್ಲೀನಿಂಗ್ ಕೂಡ ನಡೀತಾ ಇತ್ತು. ಅದಕ್ಕೆ ನಾವೆಲ್ಲರೂ ಆಚೆನೇ ವೆಯ್ಟ್ ಮಾಡ್ತಾ ಇದ್ದೀವಿ.
Hello, welcome back to my channel. ಇದು ಕೇರಳ ಟ್ರಿಪ್ನ ಎರಡನೇ ದಿನದ ವ್ಲಾಗ್. Cherai beach beach ರೆಸಾರ್ಟಲ್ಲಿ ನಾವಿವಾಗ ಸ್ಟೇ ಆಗೋದಕ್ಕೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಮಳೆ ಬರ್ತಿದೆ. ಆ ಮಳೆಯ ನಡುವೆನೂ ನಾವು ಬೀಚ್ ಒಳಗಡೆ ಬಂದಿದ್ದೀವಿ. ಇನ್ನು ಊಟ ಸಿಕ್ಕಿಲ್ಲ ನಮಗೆ. ಆರ್ಗನೈಸರ್ಸ್ ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ ನಮಗೆ. ಇವಾಗ ಫಸ್ಟ್ ನಾನು ರೂಮ್ ತೋರಿಸ್ಬಿಡ್ತೀನಿ, ಯಾಕಂದರೆ ನಾವು ರೂಮ್ಗೆ ಹೋಗೋಕ್ಕೂ ಮುಂಚೆ ರೂಮ್ಗೆ ಹೋಗೋಕ್ಕೂ ಮುಂಚೆ ರೂಮ್ ಟೂರ್ ಮಾಡಬೇಕು.
Room tour.
ಇಲ್ಲ ಅಂದ್ರೆ ಏನಾಗುತ್ತೆ ನಿಮಗೆ ಗೊತ್ತಿದೆ ಎಲ್ಲ ಪರಿಸ್ಥಿತಿ.
ಕ್ಯಾಮ್ರಾಮನ್ ಮಧು ಜೊತೆ
ಕ್ಯಾಮ್ರಾಮನ್ ಹರ್ಷಿಣಿ ಜೊತೆ Shruti ಬಡಕನಹಳ್ಳಿ. ಸಿ, ಇದು ಒಂದ್ ರೂಮ್ ಇದೆ. ತಿರ್ಸಿ ಕಡೆ ಅವರು ಕೊಟ್ಟಿದ್ದಾರೆ, ಹ್ಯಾಂಗರ್ಸ್ ಕೊಟ್ಟಿದ್ದಾರೆ.
ಹ್ಮ್
Main important thing, no smoking in this room ಅಂತ ಹಾಕಿದ್ದಾರೆ. No one should not smoke here. See, ಇದೆಲ್ಲ ಕೊಟ್ಟಿದ್ದಾರೆ, ಆದ್ರೆ ನಾವು ಯೂಸ್ ಮಾಡಲ್ಲ, ನಮ್ಮ ಬ್ಯಾಗಲ್ಲೇ ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಇದೆಲ್ಲ ಡ್ರಾಯರ್ಸ್ ಎಲ್ಲ ಕೊಟ್ಟಿದ್ದಾರೆ, ವಾಟರ್ ಕೊಟ್ಟಿದ್ದಾರೆ, ಇದೇನೋ ಗೊತ್ತಿಲ್ಲ, ಓ ಗ್ಲಾಸ್, ಗಾಜಿನ ಲೋಟ ಅಷ್ಟೇ.
ಗ್ಲಾಸ್.
ಟಿವಿ ಇದೆ, ಫ್ಯಾನ್ ಇದೆ, ಎ ಸಿ ಇದೆ. ವಾಶ್ರೂಮ್ ತೋರ್ಸೋಣ.
ಫ್ಯಾನ್ ಇಷ್ಟೊರೆಗೆ
ಲಕ್ಸುರಿ ವಾಶ್ರೂಮ್ ಇದೆ, ಟವಲ್ ಇದೆ. ಮೇ ಬಿ ಅವರು ಇದು ಕೊಡ್ತಾರೆ, ಶಾಂಪೂನು ಕೊಡ್ತಾರೆ, ಸೋಪು ಕೊಡ್ತಾರೆ ಮೇ ಬಿ.
ಇನ್ನೂ ಫುಲ್ ನಮಗೆ ಕೊಟ್ಟಿಲ್ಲ.
ಹಾ, ಇಲ್ಲಿ ಫೋನ್ ಇದೆ, ವರ್ಕ್ ಹಾ ವರ್ಕ್ ಆಗುತ್ತೆ.
ಸಾಕಾಗುತ್ತಾ? ಫೋನ್ ಮಾಡಿ.
ಇದು ಸ್ಕ್ಯಾನರ್ ಹಾಕಿದ್ದಾರೆ.
ಹಾಂ,
ಏ, ಇದು
Room
Next this is second room.
two.
ಇವ್ರು ಹೋಗಿದ್ದಾರೆ.
ಇದಾರಾ? ಕ್ಲೀನ್ ಮಾಡ್ತಾ ಇರಬೇಕು.
ಇಲ್ಲ ಇಲ್ಲ. ಹಾ, with balcony, beach view.
ಇದು with beach view, beach view
Same cupboard, ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇನೆ.
ದೊಡ್ಡದಾಗಿದೆ.
ಹಾ, ದೊಡ್ಡದಾಗಿದೆ. ಬಟ್ ಇಷ್ಟು ದೊಡ್ಡ ಕಬೋರ್ಡ್ ನಾವೇನು ಯೂಸ್ ಮಾಡಲ್ಲ, ನಾವೇನು ಇಲ್ಲಿ ಸಂಸಾರ ಮಾಡಕ್ ಬಂದಿಲ್ಲ. ಟೂ ಡೇಸ್ ಒನ್ ಡೇ ಅಷ್ಟೇನೆ.
ಇದು ಬೀಚ್ ವ್ಯೂ.
ಇದು ಬಾಲ್ಕನಿ ಇದೆ.
ಮಳೆ ಕಡಿಮೆ ಆಗಿದೆಲ್ಲ.
ಹೌದು, ಎಲ್ಲಿ ಓಪನ್ ಮಾಡೋದು?
ಹ್ಞೂ, ಅದು ಹೇಳಿರಿ ಇವಾಗ.
ಹಾ
ಸಾರಿ ಗಾಯ್ಸ್, ಎಂತ ಇದು ಓಪನ್ ಮಾಡಮ್ಮ
ಹಾ ಇದು
ಬಿಡಿ, ಹೋಗ್ಲಿ ಅತ್ತಾಗ ಹಿಂಗೆ ನೋಡೋಣ.
ಹಾ ಅದು ಹೆಂಗೆ ಅಂತ ಗೊತ್ತಿಲ್ಲ ನಮಗೆ, ಆಮೇಲೆ ನೋಡ್ತೀವಿ. ಎಲ್ಲ ಫಿಕ್ಸ್ ಆದ್ಮೇಲೆ ನಾವು ರೀಲ್ ಮಾಡೋಣ ಅಷ್ಟೇ.
ಹಾಂ, ಅಲ್ಲೇ ಒಂದು ರೀಲ್ ಮಾಡೋಣ ಆಯಿತಾ? ಹ್ಞೂ,
ಇಲ್ಲೊಂದು ಚೇರು, ಕಾಫಿ ಟೇಬಲ್ಲು. ಇದು ಹಳೆ ಕಾಲದ್ದು, ನಿಮ್ಮ ತಾತನ ಮನೇಲಿ ಇತ್ತಲ್ಲ, ಹಾಂ ನಿಮ್ಮ ಅಜ್ಜಿ ಮನೇಲಿ ಈ ಥರ ಚೇರ್ ಇದೆ, ಚೆನ್ನಾಗಿದೆ.
ನಮ್ಮ ಮನೆ ಅಜ್ಜಿ ಮನೆ ಇದೆಯಲ್ಲ.
ಕ್ಯೂಟ್ ಲ್ಯಾಂಪ್ ಕೊಟ್ಟಿದ್ದಾರೆ. Is this lamp or water?
That's lamp. ನ
ಗೊತ್ತಿಲ್ಲ ನಮ್ಗಿದೇನು ಅಂತ, ಮೇ ಬಿ ಇದೇನಂತ ಗೊತ್ತಿಲ್ಲ.
ಲೈಟು ಅಲ್ಲಿದೆ ಅತ್ತೆ.
ಎಲ್ಲ ಚೆನ್ನಾಗಿದೆ. ಅಗೇನ್ ಬಾತ್ರೂಮ್ ಅಷ್ಟೇ. ಕೆಟಲ್ ಅಲ್ಲಿ ಆ ರೂಮಲ್ಲಿ ಇತ್ತಾ?
ಇರಲಿಲ್ಲ, ಅದು ಫುಲ್ಲು ಆರ್ಗನೈಸೇ ಆಗಿಲ್ಲ ಆ ರೂಮ್ ಇನ್ನು.
ಹಾಂ, ಒಂದು ಕೆಟಲ್ ಕೊಟ್ಟಿದ್ದಾರೆ. ಹ್ಞೂ, ಕೆಟಲ್ ಇದೆ. ಸಿ ಅಷ್ಟೇ. ಇಲ್ಲೇನಾದ್ರು ಹಾಕಕ್ ಕೊಟ್ಟಿದ್ದಾರೆ, ನಾವೇನು ಹಾಕಲ್ಲ.
Say hi.
ಓ, ಇವಾಗ ಈ ರೂಮ್ ಒಂದು ದೊಡ್ಡದು ಡಬಲ್ ಕಾಟ್, ಫೋರ್ ಕಾಟ್ಸ್ ಅಂದ್ರೆ ಡಬಲ್ ಕಾಟ್ ಟೂ ಇದೆ.
ಅದು ಕ್ಲೀನಿಂಗ್ ನಡೀತಾ ಇದೆ. ಹ್ಞೂ, ಫೋರ್ ಹಾಂ,
ನಾಲ್ಕು ಜನ ಆರಾಮ್ಸೆ ಮಲಗ್ಬೋದು, ಆ ಥರ ಇದೆ.
ಕ್ಲೀನಿಂಗ್ ನಡೀತಾವೆ.
ಬಟ್ ಕ್ಲೀನಿಂಗ್ ನಡೀತಾ ಇದೆ, ನಾನು ಆಮೇಲೆ ತೋರಿಸ್ತೀನಿ ಅಷ್ಟೇನೆ.
ಓಕೆ,
ಇವಾಗ ತುಂಬಾ ಮಳೆಯಿಂದ ನೆನ್ಕೊಂಡು ಬಂದಿರೋ ಕಾರಣ ನಮಗೆ ಯಾವುದೇ ಬ್ಲಾಗ್ ಮಾಡಕ್ ಆಗ್ತಿಲ್ಲ, ಎಲ್ಲ ಚಳಿ ಆಗ್ತಿದೆ.
ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ ಬನ್ನಿ.
ಸ್ವಿಮ್ಮಿಂಗ್ ಪೂಲ್ ತೋರಿಸ್ತು. Swimming pool
Look at the view man.
swimming pool ತುಂಬಾ ಚೆನ್ನಾಗಿದೆ. ಬಟ್ ನಾನಂತೂ ಇಳಿಯಲ್ಲ ಸ್ವಿಮ್ಮಿಂಗ್ ಪೂಲ್ಗೆ, ಇವರೆಲ್ಲ ಇಳ್ಕೋಬೋದು ಅಷ್ಟೇ.
ಇವ್ರು ಇವ್ರು ಯಾಕೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇರಿ ಒಂದು ನಿಮಿಷ, ಇವ್ರು ಯಾಕೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳಿಯಲ್ಲ ಅನ್ನೋದಕ್ಕೆ ಒಂದು ಹಿಂದೆ ಒಂದು ಸ್ಟೋರಿ ಇದೆ.
ಇದು ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲು.
That story title is ತಲೆನೋವು shruti.
ಹೌದು ಗೈಸ್, ನನಗೆ ತಲೆನೋವು ಅಂತ ನಿಮ್ಗೆಲ್ರಿಗೂ ಗೊತ್ತು. ಅದಕ್ಕೆ ನೋಡಿ ಇಲ್ಲಿ ನಾನು ಎರಡು ಕಿವಿಗೆ ಯಾವಾಗಲೂ ಹತ್ತಿ ಹಾಕೊಂಡಿರ್ತೀನಿ.
ಹತ್ತಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಹತ್ತಿ ಕಾಣಿಸ್ತಾ ಇಲ್ವಾ? ಅದು ಮೋಸ್ಟ್ಲಿ ಅದಾಗಿರ್ಬೋದು ರೂಮ್ ಕ್ಲೀನ್.
ಹಾಂ,
Counsel for respondent number six.
ಆಗ್ತಾ ಉಂಟು,
ಹಾ, ನಮಗೆ ಇದು ಡೋರ್.
ಕ್ಲೀನ್ ಆಗ್ತಿದೆ.
ಹೌದಾ? ಎಸ್. ಆರ್ಗನೈಸರ್ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ, ಯಾಕೋ ಗೊತ್ತಾಗ್ತಾ ಇಲ್ಲ ನಮಗೆ.
ಝೂ ಝೂಮ್ ಅಲ್ಲ, ಝೂಮ್ ಹಾಕಿ.
ಆರ್ಗನೈಸರ್ಸ್ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತ ಇಲ್ಲ.
ರೆಸಾರ್ಟಲ್ಲಿ ಆಟ ಆಡೋದಕ್ಕೆ ಅಂತ ಹೇಳಿ ಕೇರಮ್ ಕೂಡ ಇತ್ತು. ಬೇರೆ ಏನೇನೇನು ಗೇಮ್ಸ್ ಇತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿ ಕೇರಮ್ ನಮ್ಮ ಕಣ್ಣಿಗೆ ಕಾಣಂಗೆ ಇಟ್ಟಿದ್ರು ಅಷ್ಟೇ. ಅದನ್ನು ನಮ್ಮ ನಿರ್ಗಿ ಬಂದ ತಕ್ಷಣ ಆಡ್ತಾ ಇದ್ದಾಳೆ.
ನಾವಿವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನನಗೂ ಗೊತ್ತಿಲ್ಲ. ಮಳೆ ಬೇರೆ ಸಖತ್ ಬರ್ತೈತೆ. ಇಲ್ಲೇ ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿ ಹೋಟೆಲ್ ಇದೆಯಂತೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಬಟ್ ಇವರು ಅವ್ರು ಇನ್ನೊಂದು ಆಪ್ಷನ್ ಹೇಳಿದ್ರು, ಇಲ್ಲಿಗೆ ಬುಕ್ ಮಾಡ್ಬೋದು ಅಂತ. ಇವಾಗ ಬುಕ್ ಮಾಡ್ತಾರೋ ಅಥವಾ ನಾವೇ ಅಲ್ಲಿಗೆ ಹೋಗಬೇಕು ಅಂತನೋ ಗೊತ್ತಿಲ್ಲ. ಮಳೆ ನೋಡಿಕೊಂಡು ಹೆಂಗೆ ಮಾಡಬೇಕು ಅಂತ ಡಿಸೈಡ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. This is reception ಅಂತ ಹೇಳ್ತೀವಲ್ಲ, ಆ ಥರ ಇದು.
ನಾವಿದ್ದಿದ್ದ ರೆಸಾರ್ಟ್ ಹೆಸರು ಬಂದು Cherai beach view heritage ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ಬೀಚ್ ಆಪೋಸಿಟೇ ಇದೆ. ಇಲ್ಲಿ ಬೀಚ್ ಆಪೋಸಿಟ್ ಮನೆಗಳು ಕೂಡ ಇದೆ. ಎಷ್ಟು ಹತ್ರದ ಹತ್ರದಲ್ಲೇ ಇದೆ ಗೊತ್ತಾ. ಬೀಚ್ ಆಪೋಸಿಟ್ ಇರಲಿ, ಆ ಬೀಚದು ಒಂದು ವಾಲ್ ಏನಿದೆ, ತಡೆಗೋಡೆ ಅಂತ ಏನು ಹೇಳ್ತೀವಿ, ಬೀಚ್ಗೆ ಹಾಕಿದಾರಲ್ಲ ಅದೇನಿದೆ ಅದ್ರ ಪಕ್ಕ ಪಕ್ಕನೇ ಎಷ್ಟೊಂದು ಬಿಲ್ಡಿಂಗ್ಗಳೆಲ್ಲ ಇದೆ. ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ, ನಮಗಂತೂ ನೋಡಿನೇ ಒಂಥರ ಭಯ ಆಗ್ತಿತ್ತು. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಮನೆಯವರು ಮತ್ತು ನನ್ನ ಮಗಳು ಹೆಂಗೆ ಹೋಗಿದ್ರಲ್ಲಿ ನಿಂತ್ಕೊಂಡು ನೋಡೋದಕ್ಕೆ. ಹಿಂಗೆ ಬೀಚ್ ಸೈಡಲ್ಲಿ ಈ ಗೋಡೆ ಪಕ್ಕ ಪಕ್ಕ ಎಲ್ಲ ಸ್ಟೆಪ್ಸ್ ಎಲ್ಲ ಕಟ್ಟಿದ್ರು, ಹೋಗಿ ನಿಂತ್ಕೊಂಡು ನೋಡೋದಕ್ಕೆ ನೋಡ್ಬೋದಿತ್ತು ಹೋಗ್ಬಿಟ್ಟು. ಇವಾಗ ನಾವೆಲ್ಲರೂ ಊಟಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇಲ್ಲೇ ಹತ್ತಿರದಲ್ಲೇ ಇರುವಂಥ ಒಂದು ಹೋಟೆಲ್ಗೆ ಊಟಕ್ಕೆ ಅಂತ ಬಂದಿದ್ದೀವಿ. ಹತ್ತಿರ ಅಂದರೆ ತುಂಬ ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿದೇನೋ ಅಷ್ಟೇ, ತುಂಬ ದೂರ ಏನಿಲ್ಲ. ಇವಾಗ ಎಲ್ಲರೂ ಬಂದು ವೆಜ್ ನಾನ್ ವೆಜ್ ಎರಡನ್ನೂ ಸಿಗುತ್ತೆ. ತುಂಬ ಫೇಮಸ್ ಅಂದರೆ ಕೇರಳದಲ್ಲೆಲ್ಲ ಫಿಶ್. ಸಮುದ್ರ ಪಕ್ಕನೇ ಇರೋದ್ರಿಂದ ಸೀ ಫುಡ್ಸ್ ಎಲ್ಲ ತುಂಬ ಜಾಸ್ತಿನೇ ಇಲ್ಲಿ. ನಾವ್ಯಾರೂ ಅವತ್ತು ನಾನ್ ವೆಜ್ ತಿನ್ನಲಿಲ್ಲ, ಗಂಡಸರೆಲ್ಲ ತಿಂದರೆ, ಯಾಕಂದರೆ ಶ್ರಾವಣ ಶನಿವಾರ ಇದ್ದಿದ್ದರಿಂದ ನಾನ್ ವೆಜ್ ತಿನ್ನಲಿಲ್ಲ. ನಾವು ಪನ್ನೀರ್ ಬಟರ್ ಮಸಾಲ ಮತ್ತು ಗೋಬಿನ ನಾವು ಸ್ಟಾರ್ಟರ್ ಥರ ಫಸ್ಟು ಆರ್ಡ್ರ್ ಮಾಡಿದ್ದು. ಆದರೆ ಪನ್ನೀರ್ ಬಟರ್ ಮಸಾಲ ಬರೋದು ಲೇಟಾಗಿದ್ದಿದ್ದರಿಂದ ನಾವೇನು ಮಾಡಿದ್ವಿ, ಪರೋಟ ಜೊತೆಗೆ ಗೋಬಿನೇ ನಂಚ್ಕೊಂಡು ಬೇಗ ತಿನ್ಕೊಂಡಿದ್ವಿ ಒಂದೊಂದು ಪರೋಟನ. ಆಮೇಲೆ ಪನ್ನೀರ್ ಬಟರ್ ಮಸಾಲ ಬಂತು, ಆಮೇಲೆ ಆ ಗ್ರೇವಿನಲ್ಲಿ ನಾವು ತಿಂದ್ವಿ. ಸಮುದ್ರದ ಪಕ್ಕನೇ ಇರೋದ್ರಿಂದ ಸೀ ಫುಡ್ಸ್ ತುಂಬ ಫೇಮಸ್ ಅಲ್ವಾ. ನಮ್ಮ ಕಡೆ ಹೇಗೆ ಚಿಕನ್ ಮಟನಲ್ಲಿ ವೆರೈಟಿ ವೆರೈಟಿ ಮಾಡ್ತೀವಿ, ಇಲ್ಲೂ ಹಾಗೇನೆ ಫಿಶಲ್ಲಿ ತುಂಬ ವೆರೈಟಿ ವೆರೈಟಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಕಪ್ಪು ಫಿಶ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಗೊತ್ತಿಲ್ಲ ನನಗೆ ಅದು ಏನು ಫಿಶ್ಶು ಅಂತ ಹೇಳಿಬಿಟ್ಟು. ನೋಡಿ ಹೆಂಗೆ ಕೀಳ್ತಾ ಇದ್ದಾರೆ. ಅದು ಫುಲ್ಲು ಕಪ್ಪು ಅಂದರೆ ಕಪ್ಪಾಗಿ ಹೋಗ್ಬಿಟ್ಟಿತ್ತು. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಈ ಥರ ಕಪ್ಪು ಫಿಶ್ನ. ಆದರೆ ಫಿಶ್ ಏನು ಕಪ್ಪಿರಲಿಲ್ಲ ಅನಿಸುತ್ತೆ. ಇವರು ಯಾ ಏನೋ ಒಂದು ವೆರೈಟಿ ತೊಗೊಂಡಿದ್ದಾರೆ, ಆ ವೆರೈಟಿನಲ್ಲಿ ಇದು ಒಂದು ಐಟಮ್ ಅಂತ ಹೇಳ್ಬೋದು. ನಮ್ಮ ಕಡೆ ಮಟನ್ ಚಿಕನ್ದು ಲಿವರ್ ಬರುತ್ತೆ ನೋಡಿ, ಅದನ್ನು ಕೆಂಡದಲ್ಲಿ ಸುಟ್ಕೊಡ್ತಿದ್ರು. ತುಂಬ ಒಳ್ಳೆಯದು ಕೆಂಡದಲ್ಲಿ ಸುಟ್ಕೊಂಡು ತಿಂದರೆ ಅಂತ ಹೇಳ್ಬಿಟ್ಟು. ನಾವು ಚಿಕ್ಕ ಮಕ್ಕಳಿರುವಾಗ ನಮ್ಮಮ್ಮ ಡ್ಯಾಡಿ ಎಲ್ಲ ಕೆಂಡದಲ್ಲಿ ಸುಟ್ಕೊಡ್ತಿದ್ರು. ಆ ಲಿವರ್ ಹಿಂಗೆ ಕಪ್ಪಾಗ್ತಿತ್ತು, ಕೆಂಡದಲ್ಲಿ ಸುಟ್ಟುಕೊಟ್ಟು ನಮಗೆ ತಿನ್ನೋ ಅಷ್ಟರೊಳಗೆ ಹಿಂಗೆ ಕಪ್ಪಾಗ್ತಿತ್ತು. ಮೋಸ್ಟ್ಲಿ ಇದು ಹಂಗೇನೆ ಇರ್ಬೋದು ಅನಿಸುತ್ತೆ, ಇಲ್ಲಿ ಥರ ಕೆಂಡದಲ್ಲಿ ಸುಟ್ಟಿ ಕೊಟ್ಟಿರ್ಬೋದು. ಇವಾಗ ಒಂದು ಬೀಚ್ದೊಂದು ವ್ಯೂ ತೋರಿಸ್ತೀನಿ ನೋಡಿ, ಎಷ್ಟು ಜೋರಾಗಿ ಅಲೆಗಳು ಬರ್ತಿದೆ ಅಂತಂದರೆ ನಮಗೆ ಹತ್ರಕ್ಕೆ ಹೋಗೋಕ್ಕೆ ಅಷ್ಟು ಭಯ ಆಗ್ತಿತ್ತು.
ಅಷ್ಟು ರ್ಯಾಶ್ ಆಗಿ ಅದರ ಅಲೆಗಳೆಲ್ಲ ಬರ್ತಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಅಲೆಗಳು ಬರ್ತಾಯಿದೆ ಅಂತ ಹೇಳಿಬಿಟ್ಟು. ಇವರೆಲ್ಲ ತುಂಬ ಸೇಫ್ಟಿಯಾಗಿ ಕಲ್ಲುಗಳನ್ನೆಲ್ಲ ಹಾಕಿದ್ದಾರೆ, ಆದ್ರೂ ಅಲ್ಲಿ ಹತ್ರಕ್ಕೆ ಹೋಗೋದಕ್ಕೇ ಭಯ ಆಗ್ತಿತ್ತು. ಇಲ್ಲಿ ವರ್ಷದಲ್ಲಿ ಒಂದು ಮೂರು ತಿಂಗಳು ಇಲ್ಲಿರೋರ್ನೆಲ್ಲ ಖಾಲಿ ಮಾಡಿಸ್ಬಿಡ್ತಾರಂತೆ. ಇಲ್ಲಿ ಏನು ನಾವು ಉಳ್ಕೊಂಡಿದ್ವಿ, ಸ್ಟೇ ಏನಿದ್ವಿ ನಾವು, ಆ ಪ್ಲೇಸ್ ಫುಲ್ಲು ಕಂಪ್ಲೀಟಾಗಿ ನೀರಲ್ಲೆಲ್ಲ ಮುಳುಗೋಗುತ್ತಂತೆ. ಆವಾಗ ಇವರು ಕಂಪ್ಲೀಟ್ ಖಾಲಿ ಮಾಡಿಸ್ಬಿಡ್ತಾರಂತೆ ಜೂನ್ ಜುಲೈ ಟೈಮಲ್ಲಿ ಅಂತ ಏನೋ ಹೇಳಿದ್ರು ನನಗೆ. ಒಂದು ಮೂರು ತಿಂಗಳು ಖಾಲಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಇವಾಗ ಇಲ್ಲೊಂದು ಸ್ವಲ್ಪ ಓಪನ್ ಇದೆ, ಇಲ್ಲಿ ಏನಾದರೂ ಆಟ ಆಡ್ಬೋದಾ ಅಂತ ನೋಡಿ ಬಂದ್ವಿ. ಬಟ್ ನಮಗೆ ಅಲ್ಲಿ ಹತ್ರಕ್ಕೆ ಹೋಗೋದಕ್ಕೂ ಅಷ್ಟು ಭಯ ಆಗ್ತಿತ್ತು, ಅಷ್ಟು ಫೋರ್ಸಾಗಿ ಬೀಚು ಹೊಡಿತಾ ಇತ್ತು ಅಲೆಗಳು. ಆಮೇಲೆ ಇನ್ನೊಂದೇನು ಸೀನ್ ಗೊತ್ತಾ, ಅಲ್ಲಿ ಒಂದು ಆನೆ ಬಿದ್ದಿದೆ, ಅದು ಗೊಂಬೆ ಆನೆ ಆಯಿತಾ. ನಮಗೆ ಏನು ಅನ್ನಿಸ್ತಂದರೆ ನಿಜವಾಗಿರೋ ಆನೆ ಬಂದುಬಿಟ್ಟು ಅಲ್ಲಿ ಬಿದ್ದುಬಿಟ್ಟಿದೆ ಅಂತ. ಹತ್ರಕ್ಕೆ ಹೋಗೋಕ್ಕೂ ಭಯನೇ. ನೀಟಾಗಿ ಅದ್ರ ಸೊಂಡ್ಲಿದೆ, ಎಲ್ಲ ಪ್ರತಿಯೊಂದೂ ನೀಟಾಗಿದೆ, ಹತ್ರಕ್ಕೆ ಹೋಗಿ ನೋಡೋದಕ್ಕೂ ಭಯನೇ ಅಷ್ಟು. ಸುಮಾರು ಹೊತ್ತು ನೋಡಿದ್ಮೇಲೆ ನಮಗೆ ಗೊತ್ತಾಯ್ತು ಅದು ಗೊಂಬೆ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಹರ್ಷಿ ಯಾವಾಗ ಯಾವ ಗ್ಯಾಪಲ್ಲಿ ಇದು ಎಲ್ಲ ವೀಡಿಯೋ ಮಾಡ್ಕೊಂಡ್ಲೋ ನನಗಂತೂ ಗೊತ್ತಿಲ್ಲ. ಅವಳು ಆಸೆ ಪ್ರಕಾರನೇ ಬೀಚ್ ಬೇಕು ಅಂತ ಹೇಳಿ ಬೀಚಿಗೆ ಬಂದಿದ್ದು. ಅವಳೇ ತುಂಬ ಆಸೆಪಟ್ಟು ಬೀಚಿಗೆ ಹೋಗ್ಬೇಕಂತ ಹೇಳಿ. ಬಟ್ ಪಾಪ ಹುಡುಗಿ ಬೀಚಲ್ಲಿ ಆಟ ಆಡಲೇ ಇಲ್ಲ. ಯಾಕಂದರೆ ಆ ಅಲೆಗಳನ್ನ ನೋಡಿದ್ರೆ ನಮಗೆ ಅಷ್ಟು ಭಯ ಆಗ್ತಾಯಿತ್ತು. ಅದಕ್ಕೆ ನಾವು ಯಾರೂ ಬೀಚಿಗೆ ಹೋಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಇವರೆಲ್ಲರೂ ಹತ್ರಕ್ಕೆ ಹೋಗ್ದಾನೆ. ಹೋಗೋಕ್ಕೆ ಭಯ ಅಲ್ವಾ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ ಯಾರೂ ಹತ್ರಕ್ಕೆ. ಏನು ಡಿಸ್ಕಷನ್ ನಡೀತಿದೆ ಇಲ್ಲಿ ಅಂದರೆ ಅದು ನಿಜವಾದ ಆನೆನಾ ಅಥವಾ ಗೊಂಬೆ ಆನೆನಾ ಅಂತ ಡಿಸ್ಕಷನ್. ಅಲ್ಲಿ ಕೆಲವರು ಹೇಳ್ತಾ ಇರೋದು ಕರಳಿದೆ, ಕಿಡ್ನಿ ಇದೆ ನೋಡಿ ಅಂತ ಹೇಳ್ತಾ ಇದ್ರೆ, ಇನ್ನು ಕೆಲವರು ಇಲ್ಲ ಇಲ್ಲ ಅದು ಗೊಂಬೆದು, ಅಲ್ಲಿ ಸ್ಪಂಜ್ ಇದೆ, ಅಲ್ಲಿ ಇನ್ನೊಂದಿದೆ ಅಂತ ಹಿಂಗೆ ಎಲ್ಲ ಡಿಸ್ಕಷನ್ ಮಾಡಿ ಕೊನೆಗೆ ನಮಗೆ ಫೈನಲ್ ಆಗಿ ಗೊತ್ತಾಗಿದೆ ಏನಂದರೆ ಅದು ನಿಜವಾಗಿರೋ ಆನೆ ಅಲ್ಲ ಅಂತ ಹೇಳಿಬಿಟ್ಟು. ಅದರ ಸ್ಕಿನ್ ಎಲ್ಲ ಹಾಳಾಗಿದೆ ನೋಡಿ ಅಂತ ಅಲ್ಲಲ್ಲೇ ಡಿಸ್ಕಷನ್, ನಮ್ಮ ನಮ್ಮಲ್ಲೇ ಡಿಸ್ಕಷನು, ಒಬ್ಬರು ಅದು ಅಂತ ಒಬ್ಬರು ಇದು ಅಂತ ಹೇಳಿಬಿಟ್ಟು. ನೋಡಿ ನಿಮಗೂ ಅನಿಸುತ್ತೆ ತಾನೇ ನಿಜವಾಗಿರೋ ಆನೆನೇ ಅಂತ ಹೇಳಿಬಿಟ್ಟು. ಹಾಗೇನೆ ನಾವು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಆನೆ ಬಗ್ಗೆ ಡಿಸ್ಕಷನ್ ಮಾಡಿ ಅದು ರಿಯಲ್ ಅಲ್ಲ ಅಂತ ಗೊತ್ತಾಗಿ ಬೀಚಲ್ಲಿ ಆಟ ಆಡ್ದಿರ ವಾಪಸ್ ಬಂದ್ವಿ. ಆಮೇಲೆ ಅಷ್ಟರೊಳಗೆ ಸಂಜೆ ಎಲ್ಲ ಆಯಿತು. ಇವರೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ರು. ಆ ವೀಡಿಯೋಸ್ ಎಲ್ಲ ನಾನು ಮಾಡ್ಕೊಳ್ಳಿಲ್ಲ. ನಾನು ಊಟ ಮುಗಿಸಿ ಎಲ್ಲ ಬೀಚ್ ನೋಡಿಕೊಂಡು ಮನೆಗೆ ಬಂದ ತಕ್ಷಣ, ಸಾರಿ ಮನೆಗೆಲ್ಲ, ನಮ್ಮ ರೆಸಾರ್ಟಿಗೆ ಬಂದ ತಕ್ಷಣ ನಾನು ಮಲ್ಕೊಂಡ್ಬಿಟ್ಟೆ. ಎಲ್ಲರೂ ಆಲ್ಮೋಸ್ಟ್ ಮಲಗಿದ್ರು, ಮಕ್ಕಳೆಲ್ಲ ಆಟ ಆಡಿದ್ರು. ಬಿ ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲ ಅಲ್ಲಿ. ಇವಾಗ ಒಂದು ಐದು ಗಂಟೆ ಐದೂವರೆ ಅಷ್ಟು ಟೈಮಲ್ಲಿ ಇವಾಗ ನಾವು ಶಾಪಿಂಗ್ಗೆ ಅಂತ ಹೋಗ್ತಾಯಿದ್ದೀವಿ. ಏನಾದರೂ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು, ಅಂದರೆ ಪ್ಲೇಸ್ ಬೀಚಲ್ಲಂತೂ ಆಟ ಆಡಲಿಲ್ಲ, ಬೇಜಾರಾಯಿತು, ಅದಕ್ಕೆ ಶಾಪಿಂಗ್ಗೆ ಅಂತ ಹೊರಟಿದ್ದೀವಿ.
ಏನು ಹೇಳೋಣ?
ನಾವೀಗ ರೂಮ್ ಚೆಕ್ ಇನ್ ಮಾಡಿ ಫ್ರೆಶ್ ಅಪ್ ಆಗಿ
ಫ್ರೆಶ್ ಅಪ್ ಆಗಿ ಕೊಚ್ಚಿ ಒಳಗೆ ಹೋಗ್ತಾ ಇದೀವಿ.
ಕೊಚ್ಚಿ ಒಳಗಡೆ ಮಳೇಲಿ ಹೋಗ್ತಾ ಇದೀವಿ.
ಕೊಚ್ಚಿ ಅಲ್ಲ ಅದು, ಕೊಚ್ಚಿ.
ಕೊಚ್ಚಿನ್ ಹೋಗ್ತಾ ಇದೀವಿ. ಬೀಚಲ್ಲಿ ಆಟ ಆಡಕ್ ಬಂದ್ವಿ, ಆಟ ಆಡಕ್ ಆಗ್ಲಿಲ್ಲ. ಯಾಕೆ ಅಂದ್ರೆ
ಹೋಗಿ ಈ ಕಡೆಯಿಂದ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆಲ್ಲ ಶಾಪಿಂಗ್ ಏನೋ ಮಾರುಕಟ್ಟೆಗೆ ಕರೆದುಕೊಂಡು ಹೋಗಿ
ಹಾ
ಸ್ವಲ್ಪ ಕೊಡಿಸ್ಕೊಂಡು
ಸ್ವಲ್ಪ ಎಲ್ಲ ಶಾಪಿಂಗ್ ಮುಗಿಸಿ
ಹಾ
ಬರ್ತಾ ನಮ್ದೊಂದು ಶಾಪಿಂಗ್ ಇದೆ,
ಹಾ
ಅದನ್ನ ಮುಗಿಸ್ಕೊಂಡ್ ಬರ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದೀವಿ.
ನಾವು ಚೆರಾಯಿಂದ ಹೊರಟು ಕೊಚ್ಚಿಗೆ ರೀಚ್ ಆಗೋಷ್ಟರೊಳಗೆ ಆಗಲೇ ಕತ್ತಲೆ ಆಗೋಗ್ಬಿಡ್ತು. ನಾವು ಹೊರಟಾಗಲೇ ಇನ್ನೇನು ಕತ್ತಲೆ ಆಗೋ ಅಂತ ಆಸುಪಾಸಿನಲ್ಲಿ ಇತ್ತು. ಇವಾಗ ನಾವು ಬಂದು ಇವಾಗ ಒಂದು ಪ್ಲೇಸಲ್ಲಿ ಇಳ್ದಿದ್ದೀವಿ. ಇಲ್ಲೆಲ್ಲ ಶಾಪಿಂಗ್ ಏರಿಯಾ ಅಂದರೆ ನಾವೇನು ತಿಳ್ಕೊಂಡ್ವಿ, ಟೂರಿಸ್ಟಿಗೆಲ್ಲ ತುಂಬ ಶಾಪಿಂಗ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಅದು ಇದು ಏನೇನೋ ತಗೊಳ್ಳೋದಂತ ನಾವು ಅಂದ್ಕೊಂಡಿದ್ವಿ. ಬಟ್ ಆದರೆ ಏನೂ ಇರಲಿಲ್ಲ ಇಲ್ಲಿ. ಹೋಗ್ತಾ ರೋಡಲ್ಲಿ ಒಂದು ಬಟ್ಟೆ ಅಂಗಡಿ ನೋಡಿದ್ವಿ, ಅದಕ್ಕೋಸ್ಕರ ಬಟ್ಟೆ ತಗೊಳ್ಳೋಣ ಅಂತ ನಿಲ್ಲಿಸಿದ್ವಿ. ಅದು ಒಂದು ಚಿಕ್ಕ ಅಂಗಡಿನೇ, ನಮ್ಮ ಕಡೆ ಎಲ್ಲ ಹೆಂಗೆ ಸಣ್ಣ ಅಂಗಡಿ ಇರುತ್ತೆ ಹಂಗೆ. ಆಚೆ ಒಂದು ಡ್ರೆಸ್ಸೆಲ್ಲ ಹಾಕಿದ್ರು, ಅದೆಲ್ಲ ಚೆನ್ನಾಗಿ ಕಾಣಿಸ್ತು, ಅದಕ್ಕೋಸ್ಕರ ನಾವು ನಿಲ್ಲಿಸಿದ್ವಿ ಇವಾಗ ತೊಗೊಳೋದಕ್ಕೆ ಅಂತ ಹೇಳಿಬಿಟ್ಟು. ಇಲ್ಲಿ ಕೇರಳದಲ್ಲಿ ಒಂದು ಎರಡು ಅಂಗಡಿಗೆ ಹೋಗಿದ್ವಿ ನಾವು. ಎರಡು ಅಂಗಡಿಗಳಲ್ಲೂ ಕೂಡ ಕೇರಳದು ಟ್ರೆಡಿಷನಲ್ ಡ್ರೆಸ್ ಏನಿದೆ ಅದು ಎರಡು ಅಂಗಡಿಗಳಲ್ಲಿ ಇಟ್ಟಿದ್ರು. ನೀವು ನೋಡ್ತಾ ಇರ್ಬೋದು, ಅವ್ರು ಮಾತಾಡ್ತಾ ಇದ್ರೆ ಅದ್ರ ಮೇಲ್ಗಡೆ ವೈಟ್ ಕಲರ್ದೆಲ್ಲ ಇಟ್ಟಿದ್ರು, ಅದು ಕೇರಳ ಟ್ರೆಡಿಷನಲ್ ಡ್ರೆಸ್ಸು. ನಾನು ಇವ್ರ ಜೊತೆ ಏನು ಮಾತಾಡ್ತಾ ಇದ್ದೀನಿ ಅಂದರೆ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನಾವು ವೀಡಿಯೋ ಅಪ್ಲೋಡ್ ಮಾಡಬೇಕು, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೋಬೋದಾ ಅಂತ ಪರ್ಮಿಷನ್ನ ಅವ್ರನ್ನ ಕೇಳ್ತಾ ಇದ್ದೆ. ಕೆಲವರು ಪರ್ಮಿಷನ್ ಕೊಡೋದಿಲ್ಲ, ಯಾಕಂದರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಅದರ ಎಲ್ಲ ವೀಡಿಯೋಗಳನ್ನ ಮಾಡೋದಕ್ಕೆ. ಈವನ್ ನಮ್ಮ ಕರ್ನಾಟಕದಲ್ಲೇ ಎಷ್ಟೊಂದು ಜನ ಅವರು ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಸಪೋರ್ಟ್ ಮಾಡೋದಿಲ್ಲ. ಇವ್ರನ್ನ ನಾನು ಫಸ್ಟೇ ಪರ್ಮಿಷನ್ ಕೇಳಿಬಿಟ್ಟೆ, ಯಾಕೆ ಬೇಕು, ಭಾಷೆ ಬರಲ್ಲ ಏನಿಲ್ಲ, ನಾವು ವೀಡಿಯೋ ಮಾಡ್ಕೊಳ್ಳೋದು ಇನ್ನೊಂದಾಗೋದು ಯಾಕೆ ಬೇಕಂತ ಹೇಳಿಬಿಟ್ಟು. ಅವ್ರ ಪಾಪ ಖುಷಿಯಿಂದ ಆಯಿತು ಮಾಡ್ಕೊಳ್ಳಿ ಅಂತ ಎಲ್ಲ ಹೇಳಿದ್ರು. ನಾನು ಇವಾಗ ಡ್ರೆಸ್ಗಳನ್ನ ನೋಡ್ತಾ ಇದ್ದೀನಿ. ನಾನಿವಾಗ ನೋಡ್ತಾ ಇರೋ ಡ್ರೆಸ್ ಪ್ಯಾಟ್ರನ್ಗಳು ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಆ ಡ್ರೆಸ್ಸಸ್ನ ನೋಡ್ತಾ ಇದ್ದೀನಿ. ಚೆರಿಗೆ ಈ ಡ್ರೆಸ್ ಇಷ್ಟ ಆಯಿತು, ಅದಕ್ಕೆ ಅವಳು ಹಾಕ್ಕೊಂಡೆಲ್ಲ ನೋಡ್ತಾ ಇದ್ಲು ಹೆಂಗೆ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಆದರೆ ಅವಳು ತೊಗೊಳ್ಳಿಲ್ಲ, ಆಮೇಲೆ ಏನೋ ಬೇಡ ಅಂತ ಹೇಳಿಬಿಟ್ಟು ತೊಗೊಳ್ಳಿಲ್ಲ. ಅನಿತಕ್ಕ ವಿನತಕ್ಕನಿಗೂ ಅಲ್ಲಿರೋದು ಏನಷ್ಟು ಇಷ್ಟ ಆಗದೆ ಅವರು ತೊಗೊಳ್ಳಿಲ್ಲ. ನಾನು ಮಾತ್ರ ಎರಡು ಡ್ರೆಸ್ ತೊಗೊಂಡು ಬಂದೆ. ನನ್ನ ಹತ್ರ ಈ ಪ್ಯಾಟ್ರನ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ತೊಗೊಂಡೆ. ಮತ್ತು ಈ ಕಲರ್ ಕೂಡ ಇರಲಿಲ್ಲ, ಪೀಚ್ ಕಲರು ತಗೊಂಡೆ. ಇವಾಗ ಒಂದು ಕಾಮಿಡಿ ಏನಾಯ್ತಂದರೆ, ಅಂಗಡೀಲಿ ನಾವು ಬಟ್ಟೆ ಮಾ ತಗೊಳ್ಳುವಾಗ ನಮ್ಮ ಮನೆಯವ್ರು ಬಂದ್ರಾಯ್ತಾ, ನಾನು ಕೇಳಿದೆ ಇದು ಬಟ್ಟೆ ಚೆನ್ನಾಗಿದೆ, ಡ್ರೆಸ್ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿಬಿಟ್ಟು. ಅವ್ರೇನು ಹೇಳಿದ್ರು, ಇಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ನೀವೇನು ದುಡ್ಡು ಕೊಡಬೇಡಿ, ನನ್ನ ಹತ್ರ ಇದೆ, ನಾನು ತೊಗೋತೀನಿ ಅಂತ ಹೇಳಿದೆ. ಅದಕ್ಕೆ ಎಲ್ಲರೂ ಕೂಡ ನಗ್ತಾಯಿದ್ರು, ಅದೇ ಕಾನ್ವರ್ಸೇಷನಲ್ಲಿ ಎಲ್ಲ ನಗಾಡ್ತಿದ್ದಿದ್ದು.
ಇವಾಗ ನನ್ನ ನನ್ನ ಮಗಳು ಅದು ಯಾವ ಗ್ಯಾಪಲ್ಲಿ ಫೋಟೋ ತೆಕ್ಕೊಂಡ್ಲು ಅಂತ ಗೊತ್ತಿಲ್ಲ, ಒಂದು ಕಡೆ ಹೋಗಿ ಫೋಟೋ ತೆಕ್ಕೊಂಡಿದ್ದಾಳೆ. ಬಿಲ್ಲಲ್ಲಿ ಏನು ಅವ್ರು ಕಡಿಮೆ ಮಾಡಲಿಲ್ಲ, ಐವತ್ತು ರೂಪಾಯಿ ಕಡಿಮೆ ಮಾಡೋದ್ರಷ್ಟೇ. ಮತ್ತು ನಮಗೆ ತುಂಬ ಬಾರ್ಗೇನ್ ಮಾಡೋಕ್ಕಾಗೋದು ಇಲ್ಲ ಅಲ್ವಾ ಬೇರೆ ಕಡೆ ಹೋದಾಗೆಲ್ಲ. ಅದಕ್ಕೆ ನಾವು ಇವಾಗ ಪ್ಯಾಕ್ ಮಾಡಿಸ್ಕೊಂಡು ಮತ್ತು ಇನ್ನೊಂದು ಬೇರೆ ಅಂಗಡಿಗೆ ಹೋಗಿ ನೋಡೋಣ, ಬೇರೆ ಯಾವ ಥರ ವೆರೈಟಿ ಸಿಗುತ್ತಾ ಅಂತ ಹೇಳಿ ಇವಾಗ ಹೊರಡ್ತಾ ಇದ್ವಿ. ಅಲ್ಲಿನೂ ಸಹ ಮಳೆ ನಮ್ಮನ್ನು ಬಿಡ್ತಾನೆ ಇಲ್ಲ. ಐದು ನಿಮಿಷ ಮಳೆ ನಿಂತೋದ್ರೆ ಮತ್ತೆ ಐದು ನಿಮಿಷ ಮಳೆ ಬರ್ತಾನೆ ಇತ್ತು. ಛತ್ರಿಗಳನ್ನೆಲ್ಲ ಕೈಲೇ ಹಿಡ್ಕೊಂಡು ಹೊರಡ್ತಿದ್ವಿ. ಅಲ್ಲಿಂದ ನಾವು ಇನ್ನೊಂದು ಬಟ್ಟೆ ಅಂಗಡಿಗೆ ಬಂದ್ವಿ, ನೋಡೋಣ ಏನಾದರೂ ಇರುತ್ತಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲೊಂದು ಶಾಪಿಂಗ್ ಕಾಂಪ್ಲೆಕ್ಸ್ ಥರ ಇತ್ತು, ಒಳ್ಳೆ ಒಳ್ಳೆ ಸೀರೆಗಳು ಎಲ್ಲ ಗೊಂಬೆಗಳಿಗೆಲ್ಲ ಹಾಕಿದ್ರು, ಲೆಹೆಂಗಾಗಳನ್ನೆಲ್ಲ. ಅದನ್ನು ನೋಡಿಬಿಟ್ಟು ನಿಲ್ಸಿದ್ವಿ ಅಲ್ಲಿ, ನೋಡೋಣ ಒಳಗಡೆ ಹೋಗಿ ಏನು ಇದೆ ಇಲ್ಲಿ ಏನಿಲ್ಲ ಅಂತ ಹೇಳ್ಬಿಟ್ಟು.
ಎಲ್ಲಿ ನಿಮ್ಮ ಬ್ಲಾಗ್ಸ್ ಮಾಡ್ತಾ ಇಲ್ವಾ? This shop we have selected so many things.
ಇವರೊಬ್ರು ಇಲ್ಲಿ ಸೀರೆ ತೋರಿಸ್ತಾವ್ರೆ, ಅವರೇ ಕೆಲ್ಸಕ್ಕೆ ನಿಂತ್ಕೊಂಡ್ಬಿಟ್ಟವ್ರೆ, ಚೆಕ್ಕು ಮಾಡ್ಕೊಂತ ಇದ್ದಾರೆ, ನೋಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಚೆನ್ನಾಗಿದೆ.
Ma'am, in this any colour options are there? Colour options.
Sale ಮಾಡ್ತಾ ಇದ್ದಾರೆ ಕರೆಂಟ್ಲಿ ಇವರು. ಕೆಲ್ಸಕ್ಕೆ ಸೇರ್ಕೊಂತವ್ರಂತೆ, ಫ್ರೀ ಸರ್ವಿಸ್ ಕೊಡ್ತಾರೆ ಅಂತ.
Blouse variety, blouse variety ಇದೆ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಸೇಲ್ ಮಾಡ್ತಾವ್ರೆ.
ಸಿಟಿಯೆಲ್ಲ ಸುತ್ತಿದ್ರೂ ಎರಡು ಬಟ್ಟೆ ಅಂಗಡಿ ಬಿಟ್ಟರೆ ನಮಗೇನು ಜಾಸ್ತಿ ಸಿಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ನಾವು ನಮ್ಮ ರೂಮ್ ಹತ್ರ ಬಂದ್ವಿ. ರೂಮ್ಗೆ ಹೋಗೋಕೆ ಮುಂಚೆ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ, ಮಧ್ಯಾಹ್ನ ಮಾಡಿದ್ವಲ್ಲ ಊಟ, ಆ ಹೋಟೆಲಲ್ಲಿ ಬೇಡ, ಅದ್ರ ಪಕ್ಕದ ಹೋಟೆಲಲ್ಲಿ ಮಾಡೋಣ ಅಂತ ಒಂದು ಹೋಟೆಲ್ಗೆ ಹೋದ್ವಿ. ಅಲ್ಲಂತೂ ರಶ್ಶೋ ರಶ್ಶು, ನಮಗೆ ಕೂತ್ಕೊಂಡ್ರೆ ಕ್ಯಾರೆ ಅನ್ನೋರೇ ಇಲ್ಲ, ನಮ್ಮನ್ನು ಮಾತಾಡ್ಸೋರೇ ಇಲ್ಲ, ಏನು ಮಾಡೋದು. ಅದಕ್ಕೋಸ್ಕರ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಟಾಕ್ಬಿಟ್ಟು ನಾವು ಮಧ್ಯಾಹ್ನ ಯಾವ ಹೋಟೆಲಲ್ಲಿ ತಿಂದಿದ್ವಿ ಅದೇ ಹೋಟೆಲ್ಗೆ ಮತ್ತೆ ಬಂದಿದ್ದೀವಿ. ಆ ಹೋಟೆಲಲ್ಲಿ ಪಾಪ ಅಟ್ಲೀಸ್ಟ್ ನಮ್ಮನ್ನು ಬೇಗ ಮಾತಾಡ್ಸಿದ್ರು. ಇವಾಗ ಫಿಶ್ಗಳೆಲ್ಲ ತೋರಿಸ್ತಾ ಇದ್ದಾರೆ ನಮಗೆ, ಇಷ್ಟು ಫಿಶ್ ವೆರೈಟಿ ಇದೆ, ನಾವು ಇಷ್ಟು ಫಿಶ್ ವೆರೈಟಿನಲ್ಲಿ ಯಾವ್ದು ಮಾಡಿಕೊಡೋದು ನಿಮಗೆ ಅಂತ ಹೇಳ್ಬಿಟ್ಟು. ನಾವ್ಯಾರೂ ತಿನ್ನಲಿಲ್ಲ, ಗಂಡು ಮಕ್ಕಳೆಲ್ಲ ತಿಂದರು. ಆದರೆ ಅನಿತಾ ಕಾಲ್ ನಿಂತಿದ್ದಾರಲ್ವಾ, ಅವರು ನಿಜವಾಗ್ಲೂ ಫಿಶ್ಶೇ ತಿನ್ನಲ್ಲ, ಆದ್ರೂ ಹೋಗ್ಬಿಟ್ಟು ಫಿಶ್ನ ಅವ್ರು ಸೆಲೆಕ್ಟ್ ಮಾಡ್ತಿದ್ರೆ ಯಾಕೆ ಮಾಡ್ತಾಯಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ತಿನ್ನೋರು ಇವ್ರು ಮೂರು ಜನ, ಇವ್ರು ಮೂರು ಜನ ಸೆಲೆಕ್ಟ್ ಮಾಡ್ಬೇಕು ತಾನೆ. ಅವ್ರು ಹೋಗ್ಬಿಟ್ಟು ಫಿಶ್ ಸೆಲೆಕ್ಟ್ ಮಾಡಿ ಅದ್ರ ಮೇಲೆ ಕಾನ್ವರ್ಸೇಷನ್ ಬೇರೆ ಮಾಡ್ತಿದ್ದಾರೆ. ಅದು ಏನು ಮಾಡ್ತಾಯಿದ್ರು ನನಗಂತೂ ಗೊತ್ತಿಲ್ಲ. ಇವಾಗ ಫೈನಲ್ಲಾಗಿ ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿಬಿಟ್ಟು ಇವಾಗ ಇಂತಿಂತ ಇದು ಬೇಕು ಮಾಡಿಕೊಡಿ ಅಂತ ಕೇಳಿದ್ರು. ಇವಾಗ ಅವರು ತೊಗೊಂಡು ಹೋಗ್ತಾ ಇದ್ದಾರೆ. ಎಷ್ಟು ಜನಕ್ಕೆ ಬೇಕು ಹೇಗೆ ಅಂತ ಎಲ್ಲ ಕೇಳಿಕೊಂಡು ಹೇಳ್ತಾರೆ. ನಮ್ಮ ಮನೆಯವ್ರು ನಾಲ್ಕು ಜನಕ್ಕೆ ಅಂತ ಕೈ ಹಿಂಗೆಲ್ಲ ಆ್ಯಕ್ಷನ್ ಎಲ್ಲ ಮಾಡ್ತಾಯಿದ್ದಾರೆ, ಇಂಥದ್ದೇ ಫಿಶ್ ಬೇಕು ಅಂತ ಹೇಳ್ಬಿಟ್ಟು. ಇವರೆಲ್ಲ ರೂಮ್ಗೆ ಪಾರ್ಸಲ್ ತೊಗೊಂಡ್ರು. ಫಿಶ್ನ ಎಲ್ಲ ಮಾಡಿಸ್ಕೊಂಡು ನಾವು ಇಲ್ಲೇ ಊಟ ಮಾಡಿಬಿಟ್ಟು ಹೋದ್ವಿ.
ಇವಾಗ ಊಟ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಇವಾಗ ರೂಮ್ಗೆ ಮಲ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀವಿ. ಇನ್ನು ಮಲಗಿಲ್ಲ ನಾವು. ಅಷ್ಟರಲ್ಲಿ ಅದ್ರ ಮಧ್ಯದಲ್ಲಿ ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಹರ್ಷಕ್ಕೆ ದೇವ್ರು ಬಂದಿತ್ತು. ಯಾಕೆ ಅಂತ ಹೇಳಿದ್ರೆ ಬೀಚಲ್ಲಿ ಆಟ ಆಡೋಕ್ಕೆ ಬಿಟ್ಟಿಲ್ಲ ಅಂತ ಹೇಳಿಬಿಟ್ಟು. ಬೀಚು ತುಂಬ ರ್ಯಾಶಾಗಿ ಅಲೆಗಳೆಲ್ಲ ಬರ್ತಾ ಇರೋ ಕಾರಣ ಅವರಪ್ಪ ಅವರಮ್ಮ ಆಟ ಆಡೋಕ್ಕೆ ಬಿಡಲಿಲ್ಲ. ಸೊ ಅದಕ್ಕೆ ಅವ್ರಿಗೆ ಆವಾಗಲೇ ದೇವ್ರು ಬಂದಿತ್ತು. ಇವಾಗ ದೇವರೆಲ್ಲ ಇಳ್ದಿದೆ ಕೆಳಗಡೆ. ದೇವರೆಲ್ಲ ಇಳಿದ್ಮೇಲೆ ಇವಾಗ ಮತ್ತೆ ರೀಲ್ಸಿಗೆ ಬಂದಿದ್ದಾರೆ. ಇವರಿಬ್ಬರು ಫೋನಲ್ಲಿ ಬ್ಯುಸಿಯಾಗಿದ್ದಾರೆ, ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ. ಹರ್ಷು ರೀಲ್ಸ್ ಹುಡ್ಕೋದ್ರಲ್ಲಿ ಬ್ಯುಸಿ ಇದ್ದಾಳೆ. ಈ ರೀಲ್ಸ್ ಮಾಡೋಣ ಅಂತ ಈ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹರ್ಷು, ಚರಿ, ನಿರ್ಗಿ ಮೂರು ಜನನೂ ಇವಾಗ ರೀಲ್ಸ್ನ ಶುರು ಮಾಡಿಕೊಂಡ್ರು. ಆ ರೀಲ್ಸ್ನ ನಾನು ಶೂಟ್ ಮಾಡಿಕೊಡ್ತಾ ಇದ್ದೀನಿ. ಇವರಿಬ್ಬರು ರೀಲ್ಸ್ ಹುಡುಕಾಟದಲ್ಲಿದ್ದರೆ ನಮ್ಮ ನಿರ್ಗಿಗೆ ರೀಲ್ಸ್ ಎಲ್ಲ ಆಗಿ ಬರೋದೇ ಇಲ್ಲ. ಬಲವಂತದ ಮೇಲೆ ಬರ್ತಾಳಷ್ಟೇ ಅವಳು ಕರೆದ್ರೆ. ಇವಾಗ ಬರ್ತಾಳೆ ನೋಡಿ. ಅಷ್ಟೇ ಅವಳದು, ಯಾರೇನಾದರೂ ಮಾಡ್ಕೊಳ್ಳಿ, ಕರೆದಾಗ ಬರ್ತಾಳೆ ಹೋಗ್ತಾಳೆ ಅಷ್ಟೇ, ತಲೆ ಕೆಡಿಸ್ಕೊಳ್ಳಲ್ಲ. ಅವಳ ಪಾಡಿಗೆ ಅವಳು ಏನೋ ಬೇರೆದೆಲ್ಲ ನೋಡ್ಕೊತಾ ಇರ್ತಾಳೆ. ಈ ವ್ಯೂ ಬಂದು ನಮ್ಮ ರೂಮ್ ವಿಂಡೋಯಿಂದ ಕಾಣಿಸ್ತಾ ಇರೋದು. ನೀವು ನೋಡಿ ಎಷ್ಟು ಹತ್ರದಲ್ಲಿದ್ದೀವಿ ನಾವು ಬೀಚ್ಗೆ ಅಂತ ಹೇಳಿಬಿಟ್ಟು. ಹಾಗೆಯೇ ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಕೇರಳ ಟ್ರಿಪ್ನ ಕೊನೆಯ ದಿನದ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.
ಏನು ಅಲೆ ಅಂದರೆ ಇದೊಂದು ಸೀಸನ್ ಮದ್ದು, ಈ ಸೀಸನಲ್ಲಿ ಹಿಂಗೆ ಮಳೆ ಗಾಳೀಲಿ ಅಲೆಗಳೇ.
ಈ ಅವನ ರಾತ್ರಿ ಸಿಕ್ಕಿದ್ದ ಒಬ್ಬ ಹೇಳ್ತಿದ್ನಲ್ಲ, ಈ ಎರಡು ತಿಂಗಳು ಬ್ಯಾಕ್ ಜೂನ್ ಜುಲೈಯಲ್ಲಿ ರೋಡೇ ಕ್ಲೋಸ್ ಅಂತೆ, ಇವಾಗ ಯಾರು ಇರಲ್ವಂತೆ, ಎಲ್ಲ ಖಾಲಿ ಮಾಡ್ತಾರೆ, ಎಂಟ್ರಿನೇ ಇಲ್ಲ ಅಂತ.
ಹ್ಞೂ ಹಿಂಗೆಯಾ? ಹಾಂ, ಹೌದಾ? ಎಲ್ಗೋಯ್ತಾರೆ ಇವರೆಲ್ಲ?
ಖಾಲಿ ಇದೆ ಅಂತ.
ಹಾಂ.